ನಮಸ್ಕಾರ. ಇವತ್ತು ನಾವು Institute of Banking Personnel Selection ಅಂದ್ರೆ IBPS ನಡೆಸುವ ಪ್ರೊಬೇಷನರಿ ಆಫೀಸರ್ ನೇಮಕಾತಿ 2025ರ ಬಗ್ಗೆ ಮಾತಾಡೋಣ. ಒಂದು ಮುಖ್ಯವಾದ ಅಪ್ಡೇಟ್ ಬಂದಿದೆ. ಅರ್ಜಿ ಹಾಕೋಕೆ ದಿನಾಂಕ ವಿಸ್ತರಣೆಯಾಗಿದೆ. ಇದು 5208 ಹುದ್ದೆಗಳಿಗೆ ನಡೆಯುತ್ತಿರೋ ಒಂದು ದೊಡ್ಡ ನೇಮಕಾತಿ ಪ್ರಕ್ರಿಯೆ.
ಹೌದು, ಖಂಡಿತ. ಮೊದಲನೇ ವಿಷಯ ಅಂದ್ರೆ ಜುಲೈ 21 ಕೊನೆ ದಿನ ಇತ್ತು. ಈಗ ಅದನ್ನು ಜುಲೈ 28ರವರೆಗೆ ವಿಸ್ತರಿಸಿದ್ದಾರೆ.
ಅಂದ್ರೆ ಇನ್ನೂ ಒಂದು ವಾರ ಅವಕಾಶ ಇದೆ.
ಹೌದು. ಇದು ಎಷ್ಟೋ ಜನರಿಗೆ, ಕೊನೆ ಕ್ಷಣದಲ್ಲಿ ಪ್ರಯತ್ನ ಪಡೋರಿಗೆ ಅನುಕೂಲ ಆಗುತ್ತೆ. 5208 ಹುದ್ದೆಗಳು ಅಂದ್ರೆ ಕಡಿಮೆ ಏನಲ್ಲ ನೋಡಿ.
ಹೌದು ಹೌದು. ಸರ್ಕಾರಿ ಬ್ಯಾಂಕುಗಳಲ್ಲಿ ಪ್ರೊಬೇಷನರಿ ಆಫೀಸರ್ ಆಗೋದು ಅಂದ್ರೆ ಅದೊಂದು ಒಳ್ಳೆ ಕೆರಿಯರ್ ಸ್ಟಾರ್ಟ್ ಅಲ್ವಾ?
ಖಂಡಿತವಾಗಿಯೂ. ಅದಕ್ಕೆ ತಾನೇ ಇಷ್ಟು ಸ್ಪರ್ಧೆ. ಎಲ್ಲ ಮಾಹಿತಿ, ಅರ್ಜಿ ಸಲ್ಲಿಕೆ ಎಲ್ಲಾನೂ ಅವರ ವೆಬ್ಸೈಟ್ ibps.in ಅಲ್ಲೇ ನೋಡಬೇಕು.
ಸರಿ, ಹಾಗಾದ್ರೆ ಇದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು? ಏನಿರ್ಬೇಕು ಕ್ವಾಲಿಫಿಕೇಶನ್?
ಮುಖ್ಯವಾಗಿ ಯಾವುದೇ ಡಿಗ್ರಿ ಆಗಿರಬೇಕು, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಒಂದು ಪದವಿ. ಅದು ಆರ್ಟ್ಸ್, ಸೈನ್ಸ್, ಕಾಮರ್ಸ್, ಇಂಜಿನಿಯರಿಂಗ್ ಯಾವುದಾದ್ರೂ ಸರಿ.
ಓಕೆ, ಯಾವುದೇ ಡಿಗ್ರಿ. ವಯಸ್ಸಿನ ಬಗ್ಗೆ ಏನು?
ವಯಸ್ಸು ಇದು ಜುಲೈ 1, 2024ಕ್ಕೆ ಲೆಕ್ಕ ಹಾಕ್ತಾರೆ. ಕನಿಷ್ಠ 20 ವರ್ಷ ಆಗಿರಬೇಕು, ಗರಿಷ್ಠ 30 ವರ್ಷ ಮೀರಿರಬಾರ್ದು.
20ರಿಂದ 30 ವರ್ಷ.
ಹೌದು. ಆದರೆ ಸರ್ಕಾರಿ ನಿಯಮಗಳ ಪ್ರಕಾರ ರಿಸರ್ವೇಷನ್ ಕ್ಯಾಟಗರಿಯವರಿಗೆ, ಅಂದ್ರೆ SC, ST, OBC, ಅಂಗವಿಕಲರು, ಇವರಿಗೆಲ್ಲ ವಯೋಮಿತಿಯಲ್ಲಿ ಸ್ವಲ್ಪ ಸಡಿಲಿಕೆ ಇರುತ್ತೆ.
ಸರಿ, ಅದು ಸಾಮಾನ್ಯ ನಿಯಮ. ಈಗ ಅರ್ಜಿ ಹಾಕೋಕೆ ಫೀಸ್ ಎಷ್ಟಿರುತ್ತೆ?
ಫೀಸ್ ವಿಚಾರಕ್ಕೆ ಬಂದ್ರೆ ಜನರಲ್ ಕ್ಯಾಟಗರಿ ಮತ್ತೆ OBC ಅಭ್ಯರ್ಥಿಗಳಿಗೆ ₹850 ನಿಗದಿ ಮಾಡಿದ್ದಾರೆ.
850.
ಹೌದು. ಅದೇ SC, ST ಮತ್ತೆ PWD ಅಂದ್ರೆ ಅಂಗವಿಕಲ ಅಭ್ಯರ್ಥಿಗಳಿಗೆ ಬರೀ ₹175 ಮಾತ್ರ.
ಓ, ಕಾಫಿ ವ್ಯತ್ಯಾಸ ಇದೆ.
ಹೌದು. ಪ್ರೋಸೆಸ್ ಎಲ್ಲ ಆನ್ಲೈನ್ನಲ್ಲೇ. ibps.inಗೆ ಹೋಗಿ, ಅಲ್ಲಿ CRP POMT ಅಂತ ಲಿಂಕ್ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೇಕು.
ಸರಿ, ರಿಜಿಸ್ಟರ್ ಆದ್ಮೇಲೆ?
ಆಮೇಲೆ ನಿಮ್ಮ ವೈಯಕ್ತಿಕ ಮಾಹಿತಿ, ಶೈಕ್ಷಣಿಕ ವಿವರ ಎಲ್ಲ ತುಂಬಬೇಕು. ಫೋಟೋ, ಸಹಿ ಮತ್ತೆ ಬೇರೆ ಬೇಕಾದ ಡಾಕ್ಯುಮೆಂಟ್ಸ್ ಇದ್ರೆ ಅದನ್ನ ಅಪ್ಲೋಡ್ ಮಾಡಬೇಕು. ಕೊನೆಗೆ ಫೀಸ್ ಪೇ ಮಾಡಬೇಕು.
ಓಕೆ, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋವಾಗ ಏನಾದ್ರೂ ಗಮನಿಸ್ಬೇಕಾ?
ಹೌದು, ಅದು ಮುಖ್ಯ. ಅವ್ರು ಹೇಳಿರೋ ಸೈಜು, ಫಾರ್ಮ್ಯಾಟ್ನಲ್ಲೇ ಇರಬೇಕು. ಇಲ್ಲಾಂದ್ರೆ ಅಪ್ಲಿಕೇಶನ್ ರಿಜೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಆಮೇಲೆ ಆಗಸ್ಟ್ 5ರಿಂದ ಅಪ್ಲಿಕೇಶನ್ ಪ್ರಿಂಟೌಟ್ ತಗೋಬೋದು ಅಂತ ಹೇಳಿದ್ದಾರೆ.
ಸರಿ, ಆಯ್ಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ? ಒಂದೇ ಪರೀಕ್ಷೆನಾ ಅಥವಾ ಬೇರೆ ಬೇರೆ ಹಂತಗಳಿವ್ಯಾ?
ಇಲ್ಲ, ಇದು ಹಂತ ಹಂತವಾದ ಪ್ರಕ್ರಿಯೆ. ಮುಖ್ಯವಾಗಿ ಮೂರು ಹಂತಗಳು.
ಮೂರು ಹಂತಗಳು.
ಹೌದು. ಮೊದಲನೇದು ಪ್ರಿಲಿಮಿನರಿ ಎಕ್ಸಾಮ್, ಅಂದ್ರೆ ಪೂರ್ವಭಾವಿ ಪರೀಕ್ಷೆ.
ಇದರಲ್ಲಿ ಪಾಸ್ ಆದವರು ಮೇನ್ ಎಕ್ಸಾಮ್, ಮುಖ್ಯ ಪರೀಕ್ಷೆ ಬರೆಯಕ್ಕೆ ಅರ್ಹರಾಗ್ತಾರೆ.
ಸರಿ, ಪ್ರಿಲಿಮ್ಸ್, ಆಮೇಲೆ ಮೇನ್ಸ್.
ಹೌದು. ಮೇನ್ಸ್ನಲ್ಲೂ ಒಳ್ಳೆ ಸ್ಕೋರ್ ಮಾಡಿದವ್ರನ್ನ ಶಾರ್ಟ್ ಲಿಸ್ಟ್ ಮಾಡಿ ಕೊನೆಯ ಹಂತದಲ್ಲಿ ಇಂಟರ್ವ್ಯೂಗೆ ಕರೀತಾರೆ.
ಓಕೆ, ಸಂದರ್ಶನ.
ಫೈನಲ್ ಸೆಲೆಕ್ಷನ್ ಆಗೋದು ಮೇನ್ಸ್ ಪರೀಕ್ಷೆ ಮತ್ತೆ ಇಂಟರ್ವ್ಯೂ ಎರಡು ಅಂಕಗಳನ್ನ ಸೇರಿಸಿ ಮಾಡ್ತಾರೆ. ಪ್ರಿಲಿಮ್ಸ್ ಬರೀ ಕ್ವಾಲಿಫೈಯಿಂಗ್ ಅಷ್ಟೇ.
ಸ್ಪಷ್ಟವಾಯಿತು. Prelims, mains, interview. ಹಾಗಾದ್ರೆ ಈ ಪರೀಕ್ಷೆಗಳ ಡೇಟ್ಸ್ ಏನಾದ್ರೂ ಗೊತ್ತಿದ್ಯಾ?
ಹೌದು, ಈಗಾಗ್ಲೇ ತಿಳಿಸಿದ್ದಾರೆ. ಪ್ರಿಲಿಮಿನರಿ ಪರೀಕ್ಷೆಗಳು ಆಗಸ್ಟ್ ತಿಂಗಳಲ್ಲಿ ನಡೆಯುತ್ತೆ.
ಆಗಸ್ಟ್ನಲ್ಲೇ? ಅಂದ್ರೆ ತುಂಬಾ ಹತ್ರ ಇದೆ.
ಹೌದು, ಅದೇ. ಆಗಸ್ಟ್ 17, 23 ಮತ್ತು 24, ಈ ಮೂರು ದಿನಾಂಕಗಳಲ್ಲಿ ಪ್ರಿಲಿಮ್ಸ್ ನಡೆಯುತ್ತೆ. ಅಪ್ಲಿಕೇಶನ್ ಡೇಟ್ ವಿಸ್ತರಣೆ ಆಗಿದ್ರೂ ಪರೀಕ್ಷೆ ತುಂಬಾ ಬೇಗ ಇದೆ.
ಓಹ್, ಹಾಗಾದ್ರೆ ಮೇನ್ಸ್ ಯಾವಾಗ?
ಪ್ರಿಲಿಮ್ಸ್ ಪಾಸ್ ಆದವರಿಗೆ ಮೇನ್ಸ್ ಎಕ್ಸಾಮ್ ಅಕ್ಟೋಬರ್ 12ಕ್ಕಿರುತ್ತೆ.
ಸರಿ, ಆಗಸ್ಟ್ನಲ್ಲಿ ಪ್ರಿಲಿಮ್ಸ್, ಅಕ್ಟೋಬರ್ನಲ್ಲಿ ಮೇನ್ಸ್.
ಹೌದು.
ಹಾಗಾದ್ರೆ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು, ಅರ್ಜಿ ಹಾಕೋಕೆ ಜುಲೈ 28 ಕೊನೆ ದಿನ. 5208 ಹುದ್ದೆಗಳು. ಡಿಗ್ರಿ ಆಗಿರ್ಬೇಕು, 20-30 ವಯಸ್ಸು.
ಫೀಸ್ ಮತ್ತೆ ₹850 ಮತ್ತೆ ₹175 ಕ್ಯಾಟಗರಿ ಪ್ರಕಾರ.
ಆಯ್ಕೆ ಪ್ರಕ್ರಿಯೆ: ಪ್ರಿಲಿಮ್ಸ್ ಆಗಸ್ಟ್ನಲ್ಲಿ, ಮೇನ್ಸ್ ಅಕ್ಟೋಬರ್ನಲ್ಲಿ, ಆಮೇಲೆ ಇಂಟರ್ವ್ಯೂ.
ಕರೆಕ್ಟ್. ಈ ದಿನಾಂಕ ವಿಸ್ತರಣೆಯಿಂದ ಸ್ವಲ್ಪ ರಿಲೀಫ್ ಸಿಕ್ಕಿರಬಹುದು. ಅದೇ ಆಗಸ್ಟ್ ಪರೀಕ್ಷೆಗಳಿಗೆ ತಯಾರಿ ಮಾಡ್ಕೊಳ್ಳೋಕಿರೋ ಸಮಯ, ಅದು ನಿಜವಾಗ್ಲೂ ಈಗ ದೊಡ್ಡ ಸವಾಲು.
ಹೌದು, ಅದೇ ನಾನು ಯೋಚನೆ ಮಾಡ್ತಿದ್ದೆ.
ಈ ಕಡಿಮೆ ಸಮಯದಲ್ಲಿ ಹೇಗೆ ತಯಾರಾಗಬೇಕು, ಯಾವ ಸಬ್ಜೆಕ್ಟ್ ಮೇಲೆ ಹೆಚ್ಚು ಫೋಕಸ್ ಮಾಡಬೇಕು, ಯಾವ ರೀತಿ ಸ್ಟ್ರಾಟಜಿ ಮಾಡಿದ್ರೆ ಒಳ್ಳೇದು ಅನ್ನೋದನ್ನ ಪ್ರತಿಯೊಬ್ಬರು ಈಗ ಯೋಚನೆ ಮಾಡಲೇಬೇಕು. ಅದೇ ಈಗಿನ ಮುಖ್ಯ ಪ್ರಶ್ನೆ.